ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರೋಜ ವೈದ್ಯ ಅಂತ ಹೇಳಿ ನಾನು ಹುಬ್ಬಳ್ಳಿನಲ್ಲಿ ಬಸವ ಅಕ್ಯು ಅಕಾಡೆಮಿ ವತಿಯಿಂದ ಹೀಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಎಲ್ಲರಿಗೂ ಒಂದು ಸಿಹಿ ಸುದ್ದಿ ಏನಂತಂದ್ರೆ, ಬರುವ ಫೆಬ್ರವರಿ ಏಳು, ಎಂಟು, ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಣೆಬೆನ್ನೂರಿನಲ್ಲಿ ನಡೆಯುವಂತಹ ಕರ್ನಾಟಕ ವೈಭವ ವೈಚಾರಿಕ ಹಬ್ಬದಲ್ಲಿ ನಾವು ಬಸವ ಅಕ್ಯು ಅಕಾಡೆಮಿ ವತಿಯಿಂದ ನಮ್ಮ ಪರಿಣಿತ ತಂಡದೊಂದಿಗೆ ಅಲ್ಲಿ ಮೂರು ದಿವಸಗಳ ಕಾಲ ಫ್ರೀ ಹೆಲ್ತ್ ಕ್ಯಾಂಪ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಸೊ ಆದಷ್ಟು ಎಲ್ಲರೂ ಕೂಡ ಅಲ್ಲಿ ಬಂದು ನೀವು ನಿಮ್ಮ ಒಂದು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡು ಹೋಗಿ. ಇದು ಆ, ಸ್ಥಳ ಬಂದ್ಬಿಟ್ಟು ರಾಣೆಬೆನ್ನೂರು ಬಸ್ ಸ್ಟ್ಯಾಂಡ್ ಅಪೋಸಿಟ್ ಇರುವಂತಹ ಕೇಎಲ್ಇ ಮಹಾವಿದ್ಯಾಲಯ ಸಂಸ್ಥೆಯಲ್ಲಿ ಇದು ನಡೀತಾ ಇರುತ್ತೆ. ಸೊ ಇಲ್ಲಿ ನಮ್ಮ ಭಾರತದ ಉಪರಾಷ್ಟ್ರಪತಿಗಳು ಹಾಗೂ ಕರ್ನಾಟಕದ ರಾಜ್ಯಪಾಲರು ಕೂಡ ಭಾಗವಹಿಸ್ತಾ ಇದ್ದಾರೆ. ಮೂರು ದಿವಸಗಳ ಕಾಲ ಅದ್ಭುತವಾದ ಕಾರ್ಯಕ್ರಮಗಳು ಇರುತ್ತೆ. ಅದರ ಜೊತೆಗೆ ಮೂರು ದಿವಸಗಳ ಕಾಲ ಉಚಿತ ನಮ್ಮ ಒಂದು ಅಕಾಡೆಮಿಯಿಂದ ಫ್ರೀ ಹೆಲ್ತ್ ಕ್ಯಾಂಪ್ ಇರುತ್ತೆ. ಇಲ್ಲಿ ಒಂದು ಅ, ಪರಿಣಿತ ತಂಡನೇ ನಿಮ್ಮ ಜೊತೆಗಿರುತ್ತೆ. ಹುಬ್ಬಳ್ಳಿ, ಧಾರವಾಡ ಹೀಲರ್ಸ್ ಇರ್ತಾರೆ, ಹಾಗೆ ರಾಣೆಬೆನ್ನೂರು ಮತ್ತೆ ದಾವಣಗೆರೆ, ಬ್ಯಾಂಗ್ಳೂರಿಂದ ಬರ್ತಾ ಇದ್ದಾರೆ. ಸುಮಾರು ಜನ ಲೋಕಲೈಟ್ಸ್ ಎಲ್ಲ ಹೀಲರ್ಸ್ ಕೂಡ ನಾವು ಅಲ್ಲಿ ಬರ್ತಾ ಇದೀವಿ. ಸೊ ಎಲ್ಲರೂ ಕೂಡ ಬಂದು ಆದಷ್ಟು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡು ಹೋಗಿ. ಈಚ್ ಒನ್ ರೀಚ್ ಒನ್ ಅಂತ ಹೇಳಿ ಎಲ್ಲರಿಗೂ ಕೂಡ ಇದನ್ನ ಫಾರ್ವರ್ಡ್ ಮಾಡಿ. ಹಾಗೆ ನಮ್ಮ ಒಂದು ಅಕಾಡೆಮಿಯ ಒಂದು ಮೋಟೋ ಏನಂತಂದ್ರೆ, ಮನೆ ಮನೆಗಳಲ್ಲಿ ಕೂಡ ಮೆಡಿಸಿನ್ ಬಾಕ್ಸ್ ಅನ್ನ ಆದಷ್ಟು ಅವಾಯ್ಡ್ ಮಾಡೋದು. ಸೊ ತುಂಬಾ thank you so much. ಎಲ್ಲರೂ ಕೂಡ ಆದಷ್ಟು ಪಾಲ್ಗೊಳ್ಳಿ. ನಮಸ್ಕಾರ.